ಹೇಗಿದ್ದೀರಿ ಎಲ್ಲರೂ? ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಬಂತಲ್ಲ, ಆಹ್ವಾನ ಬಂದಾಗ ಎಲ್ಲಿ ಅಂತ ಕೇಳಿದೆ. ಶಿವಮೊಗ್ಗ ಅಂತ ಹೇಳಿದ್ರು. ನಾನು ಸರ್ ಆವಾಗಲೇ ಹೇಳ್ತಾಯಿದ್ರು, ನೀವು ಬರ್ತಾ ಇರ್ತೀರಾ ಇಲ್ಲಿಗೆ ಅಂತ. ನನಗೆ ಈ ಊರಿನಲ್ಲಿ ಈ ಕಡೆ ಅತಿ ಹೆಚ್ಚು ಸ್ನೇಹಿತರಿದ್ದಾರೆ, ಅತಿ ಹೆಚ್ಚು ಬಳಗ ಇದೆ ಅಂತಂದರೆ ತಪ್ಪಾಗಲ್ಲ, ಅದು ಶಿವಮೊಗ್ಗ. ನನ್ನ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿನೂ ಕೂಡ ನೀವು ಹಿಂಗೆ ತೆಗೆದು ನೋಡಿದ್ರೆ ಭರತ್ ಶಿವಮೊಗ್ಗ, ಸಂತೋಷು, ವಿನಯ್ ಅಂತ ಹಿಂಗೆ ಹೊಡೆದ್ರೆ, ಶಿವಮೊಗ್ಗ ಅಂತ ಹೊಡೆದ್ರೆ ಹೆಚ್ಚು ಕಮ್ಮಿ ಒಂದು 70 ಹೆಸರು ಬರ್ತದೆ. ಸೊ ಅದು ನನ್ನ ಮತ್ತು ಶಿವಮೊಗ್ಗಗೆ ಇರುವಂಥ ನಂಟು ಅದು. ನೀವುಗಳು ನಿಮ್ಮ ಹೃದಯದಲ್ಲಿ ನನಗೆ ಕೊಟ್ಟಿರುವಂಥ ಪ್ರೀತಿ, ಅಭಿಮಾನ ಅದು. ನನಗೆ ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಾನು ಹೇಳ್ತಾ ಹೋದರೆ ಮುಂದಿನ ದಸರಾನೇ ಬಂದ್ಬಿಡುತ್ತೆ. ನಾನು ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಯಾಕಂತಂದರೆ ಇಲ್ಲಿರುವಂಥ ಪ್ರತಿಯೊಬ್ಬರ ಬೆವರು, ಪ್ರತಿಯೊಬ್ಬರ ಪ್ರೀತಿ ಈ ನಾಡ ಹಬ್ಬದ ವಿಚಾರವಾಗಿ ಏನು ಅಂತ ಅನ್ನುವಂಥದ್ದು ಇವತ್ತು ನಿಮ್ಮ ಎಲ್ಲ ಇಷ್ಟು ಜನ ಕೂತಿದ್ದೀರಲ್ಲ, ನಿಮ್ಮಗಳ ಮುಖದಲ್ಲಿ ಅವರ ಶ್ರಮ ಕಾಣಿಸ್ತಾ ಇದೆ ನನಗೆ. ನನಗೆ ಇಲ್ಲಿ ಬಂದಾಗ ಬರೋದಕ್ಕಿಂತ ಮುಂಚೆ 9 ಗಂಟೆಗೆ ಕಾರ್ಯಕ್ರಮ, 9:30ಗೆ ಅಂತಂತಂದರು. 9:30ಗೆ ಜನ ಬರ್ತಾರಾ ಅಂತ ಅನ್ನುವಂಥದ್ದು ನನಗೆ ನನ್ನ ಫ್ರೆಂಡ್ ಒಬ್ಬನು, ಅಣ್ಣ 9:30 10 ಗಂಟೆಗೆ ಜನ ಬಂದಿರ್ತಾರಾ ಅಂತ ಅನ್ನೋದು ನನಗೆ ಟಾಕ್ ಒಂದು ಕಾಲ್ ಬರುತ್ತೆ ನನಗೆ. ನನಗೂ ಅನುಮಾನ ಇತ್ತು ಆ್ಯಕ್ಚುಲಿ. ಯಾಕಂತಂದರೆ ಇವತ್ತು ಸಿನಿಮಾ ಆಗಲಿ ಬೇರೆ ಯಾವುದೇ ಥರದ ಕಾರ್ಯಕ್ರಮಗಳಾಗಲಿ ಬೆಳಬೆಳಗ್ಗೆ ಎದ್ದು 9:30 10 ಗಂಟೆಗೆ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡುವಂಥ ಸಂಸ್ಕೃತಿನೇ ಕಮ್ಮಿ ಆಗೋಗ್ಬಿಟ್ಟಿದೆ. ಎಲ್ಲ ಎದ್ದು ಮುಗಿಸ್ಕೊಂಡು ಸಾಯಂಕಾಲ ಕಾರ್ಯಕ್ರಮಗಳ ಅವಧಿ ಏನು ಅಂತಂದರೆ ಸಾಯಂಕಾಲ ಅಂತ ಅನ್ನೋವಂಥದ್ದು ಇತ್ತೀಚಿನ ದಿವಸಗಳಲ್ಲಿ ನಮಗೆ ಕಂಡು ಬರ್ತಾ ಇರುವಂಥದ್ದು. ಆದರೆ ಶಿವಮೊಗ್ಗ ಜನತೆಗೆ, ಶಿವಮೊಗ್ಗ ಜನತೆಯಲ್ಲಿ ಅವರ ಹೃದಯದಲ್ಲಿ ಈ ಹಬ್ಬಕ್ಕೆ ಎಷ್ಟು ಮಹತ್ವ ಇದೆ ಅಂತ ಅನ್ನೋದಕ್ಕೆ ಇವತ್ತು ಒಂದೂ ಚೇರು ಖಾಲಿ ಇಲ್ಲದೆ ಇರುವಂಥ ಇವತ್ತು ಈ ಕಾರ್ಯಕ್ರಮ ತುಂಬಿದೆ ಅಂತಂತಂದರೆ ನಿಮ್ಮಗಳಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸ್ ಅದು. ನಿಮ್ಮೆಲ್ಲರ ಪ್ರೀತಿಯಿಂದ ನಡೀತಾ ಇರುವಂಥ ಈ ಹಬ್ಬ. ನೋಡಿ, ಸಿನಿಮಾ ಅಂತಂದಿದ್ದಂಗೆ ಇವಾಗ ಶಾಸಕರು ಆಗಲೇ ಹೇಳೋದ್ರು, ಏನೆಲ್ಲ ಏನೆಲ್ಲ ಈ ಕಾರ್ಯಕ್ರಮಕ್ಕೆ, ಅಂದರೆ ದಸರಾಗೆ ಏನೆಲ್ಲ ಆಯೋಜಿಸ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದು. ಕ್ರೀಡೆ ಇದೆ, ಸಾಂಸ್ಕೃತಿಕ ಚಟುವಟಿಕೆಗಳಿದೆ, ಅದರ ಮಧ್ಯದಲ್ಲಿ ಸಿನಿಮಾಗೆ ಅಂತ ಒಂದು ಸ್ಥಾನವನ್ನು ಕೊಡ್ತಾರೆ ಗೊತ್ತಾ? ಅಂದರೆ ಚಲನಚಿತ್ರೋತ್ಸವವನ್ನು ಇವತ್ತು ಖಂಡಿತವಾಗಲೂ ಒಬ್ಬ ಚಲನಚಿತ್ರದ ರಂಗದ ಒಬ್ಬ ಕಲಾವಿದನಾಗಿ ನಾನು ಹೇಳ್ತೇನೆ, ಇತ್ತೀಚೆಗೆ ಭಾಳಷ್ಟು ಕಡೆ ನಾವು ಕೇಳಿ ಬರ್ತಾ ಇದೆ, ಅದು ನಿಜಾನೂ ಕೂಡ. ನಾವು ಸಿನಿಮಾದವರು ಬಹಳಷ್ಟು ಆಯಾಮಗಳೊಟ್ಟಿಗೆ ಇವತ್ತು ನಾವು ಚಾಲೆಂಜ್ ಮಾಡುವಂಥ ಸನ್ನಿವೇಶ ಮುಂದೆ ಹಾಗಿರಲಿಲ್ಲ. ಹಿಂದೆ ಭಾಳಷ್ಟು ಥಿಯೇಟ್ರುಗಳನ್ನ ಎಲ್ಲಿ ಬೇಕಲ್ಲಿ ನಮಗೆ ಒಂದೊಂದು ಒಂದೊಂದು ಊರಿನಲ್ಲಿ 25-30 ಥಿಯೇಟ್ರುಗಳಿದ್ದಂಥ ಒಂದು ಕಾಲ ಇತ್ತು ನಮಗೆ. ಆದರೆ ಇವತ್ತು ಗಣನೀಯವಾಗಿ ಸಿಂಗಲ್ ಸ್ಕ್ರೀನ್ ಅನ್ನುವಂಥದ್ದು ಕಮ್ಮಿ ಆಗ್ತಾ ಇರುವಂಥದ್ದು ಒಬ್ಬ ಕಲಾವಿದನಾಗಿ ಅಷ್ಟೇ ನೋವಾಗುತ್ತೆ ನನಗೆ. ಯಾಕಂತಂದರೆ ಇವತ್ತು ನಮ್ಮ ತಂದೆ, ನಮ್ಮ ತಂದೆಯವರ ತಂದೆ ತಾಯಿ, ಇದು ನಾವು ಕಲಾವಿದನಾಗಿ 4 ಜನರೇಷನ್ನ ಕಲಾವಿದ ನಾನು. ಇವತ್ತು 4 ಜನರೇಷನಿನ ಪರಂಪರೆ ಇವತ್ತು ಉಳ್ಕೊಂಡು ಬಂದಿದೆ ಅಂತ ಅನ್ನೋದಾದರೆ, ನೀವುಗಳು ನನ್ನನ್ನು ಒಪ್ಪಿ ಎಸ್ ಬಾರಪ್ಪ ನನ್ನನ್ನು ಮನರಂಜಿಸುವಂಥ ಒಂದು ಅವಕಾಶ ಕೊಟ್ಟರಿ ಗೊತ್ತಾ? ಆ ಅವಕಾಶಕ್ಕೋಸ್ಕರವಾಗಿಯೇ ಇವತ್ತು ಈ ಶರಣ್ ಇಲ್ಲಿ ಬಂದು ನಿಂತಿದ್ದಾನೆ. ಕರೆಕ್ಟ್ 400 ವರ್ಷ, ಹೌದು ಕರೆಕ್ಟ್ 400 ವರ್ಷ ಆಯಿತು ಅಂತ ಹೇಳ್ತಿದ್ದಾರೆ. ಯಾಕಂತಂದರೆ ನಮ್ಮ ಅಜ್ಜಿಯವರು ಕಲಾವಿದರೆ. ಮಧು ಸರ್ ಅವ್ರ ಬಗ್ಗೆ ನಾನು, ಸರ್ ಎಷ್ಟು ಚಂದ ಮಾತಾಡಿದ್ರಿ ಅಂದರೆ ನಾನು ಏನು ಮಾತಾಡಲಿ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ಹೇಳಬೇಕು ಸರ್ ನಿಮಗೆ, ಇಷ್ಟು ಚಂದ ನನ್ನ ಬಗ್ಗೆ ಮಾತಾಡಿದ್ರಿ, ನನಗಷ್ಟು ಅನ್ನಿಸ್ತಾ ಇದ್ದಿದ್ದೇನು ಅಂದರೆ ಇದಕ್ಕೆ ನಾನೊಬ್ಬ ಅರ್ಹವಾದಂಥ ಕ್ಯಾಂಡಿಡೇಟಾ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಡಿಸರ್ವಿಂಗ್ ಕ್ಯಾಂಡಿಡೇಟಾ ಅಂತ ಅನ್ನಿಸ್ತಾ ಇತ್ತು. <laughs> ಮಾತೆತ್ತಿದ್ರೆ ಅವರು ಅಧ್ಯಕ್ಷರೇ ಅಧ್ಯಕ್ಷರೇ ಅಂತ ಹೇಳ್ತಾರೆ. ನಿಜ ಹೇಳ್ತೀನಿ, ನಿಜ ಹೇಳ್ತೀನಿ. ಅಯ್ಯಯ್ಯೋ, ಅದ್ರ ಬಗ್ಗೆ ಬರ್ತೀನಿ. ಅಧ್ಯಕ್ಷರೇ ಅಧ್ಯಕ್ಷರೇ ಅಂತ ಒಂದು ಪ್ರೀತಿಯಿಂದ ನನಗೆ ಆದ ಒಂದು ಸ್ಥಾನ ಕೊಟ್ಟಿದ್ದಾರೆ. ನಾನಲ್ಲ ಅಧ್ಯಕ್ಷ, ಇವತ್ತು ಅಧ್ಯಕ್ಷನ ಒಂದು ಸ್ಥಾನದಲ್ಲಿ ಇವತ್ತು ನನ್ನ ಸಿನಿಮಾಗಳನ್ನು ಒಪ್ಪಿ ಎಸ್ ನೀನು ನಮ್ಮನ್ನು ಮನರಂಜಿಸುವಂತ ಒಪ್ಕೊಂಡ್ರಿ ಗೊತ್ತಾ? ಈ ನೀವು ಕೂತಿದ್ದೀರಲ್ಲ, ನೀವುಗಳು ನಿಜವಾದ ಅಧ್ಯಕ್ಷರು, ನಾನೊಬ್ಬ ಸದಸ್ಯ ಅಷ್ಟೇ. ಆದರೆ ಆಯಿತು, ಆಯ್ತಪ್ಪ ನಿನ್ನನ್ನು ಆ್ಯಕ್ಟರ್ ಆಗಿ ಮಾಡ್ಕೊಳ್ತೀವಿ, ನಿನ್ನನ್ನು ಹೀರೋ ಆಗಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಬ್ಬ ನಿರ್ಮಾಪಕ ಶುರು ಮಾಡ್ತಾನೆ ಗೊತ್ತಾ, ತನ್ನ ಹೂಡಿಕೆ ನಮ್ಮ ಮೇಲೆ. ಅವರು ಪ್ರಧಾನ ಅಧ್ಯಕ್ಷರಾಗ್ತಾರೆ, ಪ್ರಧಾನ ಅಧ್ಯಕ್ಷರು ಅವರಾಗ್ತಾರೆ. ಯಾಕಂತಂದರೆ ಅವರ ಚಿತ್ರರಂಗದ ಸೇವೆ ಏನು ಅಂತ ಹೇಳಿ ಅಲ್ಲ, ನನ್ನ ಅನುಭವದಲ್ಲಿದೆ. ಯಾಕಂದರೆ ಅವರು ಸ್ಟುಡಿಯೋಗೆ